ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಧರ್ಮದ ಲಕ್ಷಣಗಳಲ್ಲಿ ಎರಡು ಲಕ್ಷಣಗಳನ್ನು ನಾವು ತಿಳ್ಕೊಂಡಿದ್ದೀವಿ, ಸಿದ್ಧಾಂತ ಮತ್ತು ಸಾಧನೆ. ಮೂರನೇದು ಸಂಸ್ಕಾರ. ಅದು ಕೆಲವು ಸಾರಿ ಸಂಸ್ಕಾರವನ್ನು ಮೂರನೇದಾಗಿ ಮಾಡ್ತಾರೆ. ಆದರೆ ಲಿಂಗಾನಂದ ಅಪ್ಪವರು ಹೇಳುವಾಗ ಮೂರನೇದು ದರ್ಶನ ಅಂತ ತಗೊಳ್ತಾರೆ. ಸಿದ್ಧಾಂತ, ಸಾಧನೆ, ದರ್ಶನ. ದರ್ಶನ ಅಂತಂದ್ರೆ ಸಾಧನೆ ಮಾಡುವಾಗ ಉಂಟಾಗ್ತಕ್ಕಂಥ ಅನುಭವಗಳು. ಆದ್ರೆ ನನಗನ್ಸೋದು ಮೂರನೇದನ್ನ ಸಂಸ್ಕಾರದಲ್ಲಿ ಇಟ್ ಮೂರನೇದನ್ನೇ ಸಂಸ್ಕಾರವನ್ನಾಗಿ ಮಾಡಿದ್ರೆ ಒಳ್ಳೇದು. ಮೂರನೇದು ಸಂಸ್ಕಾರ. ಯಾಕೆಂದ್ರೆ ಸಿದ್ಧಾಂತ ಸಾಧನೆಯನ್ನ ಕಂಡುಕೊಂಡ ಮೇಲೆ ಅದನ್ನ ಆ ಮಾರ್ಗವನ್ನು ಪ್ರವೇಶ ಮಾಡಲಿಕ್ಕೆ, ಧರ್ಮ ಪ್ರವೇಶ ಮಾಡಲಿಕ್ಕೆ ಏನ್ ಬೇಕು? ಸಂಸ್ಕಾರ ಬೇಕು, ಅಂದ್ರೆ ದೀಕ್ಷೆ ಬೇಕು. ಆ ದೀಕ್ಷೆಯನ್ನೇ ಸಂಸ್ಕಾರ ಅಥವಾ ಮೂರನೇದಾಗಿ ಸೇರಿಸ್ಬೋದು. ಆದರೆ ಪೂಜ್ಯರು ಲಿಂಗಾನಂದ ಸ್ವಾಮಿಗಳು ಏನ್ ಹೇಳ್ತಿದ್ರು, ಸಿದ್ಧಾಂತ, ಸಾಧನೆ, ದರ್ಶನ ತಿಳ್ಕೊಂಡ ಮೇಲೆ ಸಂಸ್ಕಾರ ಆದ್ರೆ ಒಳ್ಳೇದು, ದೀಕ್ಷೆ ಆದ್ರೆ ಒಳ್ಳೇದು. ಸಾಮಾನ್ಯವಾಗಿ ದೀಕ್ಷೆಯನ್ನ ಸಣ್ಣ ವಯಸ್ಸಿನಲ್ಲಿ ಮಾಡೋ ರೂಢಿ ಇದೆ, ಅದು ಒಳ್ಳೇದೇ, ಅದು ಕೂಡ ಒಳ್ಳೇದೇನೆ. ತಾಯಿ ತಂದೆಗಳಿಂದ ಧರ್ಮ ಬರಬೇಕು, ಚಿಕ್ಕ ವಯಸ್ಸಿನಲ್ಲೇ ಧರ್ಮ ತಿಳ್ಕೋಬೇಕು, ಸಂಸ್ಕಾರವೂ ಆಗ್ಬೇಕು. ಆದರೆ ತುಂಬಾ ಚಿಕ್ಕ ವಯಸ್ಸಲ್ಲಿ ಮಾಡಿದ್ರೆ ಧರ್ಮ ಅನ್ನುವಂತಹದ್ದು ಕೂಡ ಜಾತಿಯ ರೀತಿನಲ್ಲಿ ಪರಿಗಣಿಸಲ್ಪಟ್ಬಿಡುತ್ತೆ. ಆ ವ್ಯಕ್ತಿಯ ದೃಷ್ಟಿಯಲ್ಲಿ ತಾಯಿ ತಂದೆಗಳು, ವ್ಯಕ್ತಿಗಳು, ಆ ಮಕ್ಕಳು ಎಲ್ಲರೂ ಸೇರಿ ಪ್ರತಿಯೊಂದು ಧರ್ಮದಲ್ಲೂ ಇದಾಗಿದೆ. ಈಗೆಲ್ಲರೂ ಹುಟ್ಟಿನಿಂದ ಕ್ರಿಶ್ಚಿಯನ್ ಇರಲಿ, ಮುಸಲ್ಮಾನ್ ಇರಲಿ, ಬೌದ್ಧ, ಜೈನ ಅಥವಾ ವೈದಿಕ ಎಲ್ಲವೂ ಕೂಡ ಪ್ರಾರಂಭದಲ್ಲಿ ಪ್ರಾರಂಭದಲ್ಲಿ ಅವೆಲ್ಲ ಸತ್ವಶಾಲಿಗಳೇ ಆಗಿದ್ವು ಮತ್ತು ಸಂಸ್ಕಾರಕ್ಕೆ ಬಹಳ ಮಹತ್ವ ಇರ್ತಾ ಇತ್ತು, ದೀಕ್ಷೆಗೆ ಬಹಳ ಮಹತ್ವ ಇರ್ತಾ ಇತ್ತು. ಕೊಡೋರು ತಪಸ್ವಿಗಳು, ಸಾಧಕರು, ಸಿದ್ಧಪುರುಷರು ಇರ್ತಿದ್ರು, ತಗೊಳ್ಳೋರು ಹಾಗಾಗ್ತಿದ್ರು, ಆಗ್ ಆಗ್ತಾರೆ ಎಲ್ಲ ಧರ್ಮಗಳು ಹಂಗಾಗಿ. ಆದ್ರೆ ಯಾವಾಗ ನಾವು ಅದನ್ನ ಚಿಕ್ಕದ್ರಲ್ಲೇ ಕೊಡೋದಕ್ಕೆ ಶುರು ಮಾಡ್ತೀವಿ, ಶರಣರು ಕೂಡ ಅದನ್ನು ಮಾಡಿದ್ದಾರೆ. ಗರ್ಭಕ್ಕೆ ಲಿಂಗ ಧಾರಣೆ ಮಾಡೋದ್ರಿಂದ ಪ್ರಾರಂಭಿಸ್ತಾರೆ. ಗರ್ಭಕ್ಕೆ ಲಿಂಗ ಧಾರಣೆ ಮಾಡೋ ಉದ್ದೇಶ ಚೆನ್ನಾಗಿದೆ, ಆದರೆ ಅದರಂತೆ ಎಷ್ಟು ಜನರಿಗೆ ಅದು ಪರಿಣಾಮ ಆಗಿ ಅದರಿಂದ ಮಹತ್ ಸಾಧನೆಯನ್ನು ಮಾಡಿದ್ದಾರೆ ಅನ್ನೋದು ಅದು ವಿಶ್ಲೇಷಣಾತ್ಮಕವಾದಂತಹ ವಿಷಯ. ಅದನ್ನ ಸಂಶೋಧನೆಗೆ ಒಳಪಡಿಸ್ಬೇಕು, ಇಲ್ಲ ವಿಶ್ಲೇ ವಿಶ್ಲೇಷಣೆಗೊಳಿಸ್ಬೇಕು. ಕೊಡೋಣ, ಸಣ್ಣದ್ರಿಂದನೇ ಕೊಡಿ. ಆದ್ರೆ ದುರ್ದೈವ ಏನು ಅಂದ್ರೆ, ಪ್ರವಾದಿಗಳು ಯಾವುದನ್ನು ಬಯಸಿರ್ತಾರೆ ಅಂದ್ರೆ ಮೂಲ ಸ್ಥಾಪಕರು, ಆ ಧರ್ಮ ಸಂಸ್ಥಾಪಕರು ಏನನ್ನ ಬಯಸಿರ್ತಾರೋ ಅದೇ ಆಗೋದಿಲ್ಲ ಕೆಲಸ. ಯಾಕಾಗಲ್ಲ ಅಂತಂದ್ರೆ ಅದು ಜಾತಿಯಾಗಿ ಪರಿವರ್ತನೆ ಆಗ್ಬಿಡುತ್ತೆ. ಲಿಂಗಾಯತ ಧರ್ಮದಲ್ಲಿ ನಾವು ನೋಡ್ತಾ ಇದ್ದೀವಿ, ಜಾತಿಗೆ ವಿರುದ್ಧವಾಗಿ ಉಟ್ಕೊಂಡಂತ ಧರ್ಮ ಅದು. ಲಿಂಗ ಅದನ್ನ ಕಂಡು ಹಿಡಿದಿದ್ದ ಇಷ್ಟಲಿಂಗವನ್ನ ಜಾತಿ ಭೇದ, ವರ್ಣಭೇದ, ವರ್ಗ ಭೇದ, ಲಿಂಗ ಭೇದ ಇಷ್ಟನ್ನು ತೊಡೆದ ಹಾಕಬೇಕು ಅಂತಾನೆ ಅದು ಹುಟ್ಕೊಳ್ತು. ಇಷ್ಟಲಿಂಗ ಕಂಡುಹಿಡಿದಿದ್ದು ಮುಖ್ಯ ಉದ್ದೇಶ ಅದು. ಕಂಡುಹಿಡಿದಿದ್ದ ಮುಖ್ಯ ಉದ್ದೇಶ ಅದಲ್ಲ, ಅಥವಾ ಅದು ಇರ್ಬೋದು, ಗೊತ್ತಿಲ್ಲ. ಪರಮಾತ್ಮನ ಕುರುಹಾಗಿ, ದೇವರ ಕುರುಹಾಗಿ ಇದನ್ನ ಯೋಗಕ್ಕೆ ಬಳಸಬೇಕು ಅನ್ನೋದು ಪ್ರಾರಂಭ ಆಯ್ತು. ಬಸವಣ್ಣನವರಿಂದನೇ ಸಂಶೋಧಿಸಲ್ಪಡ್ತು. ಆದ್ರೆ ದುರ್ದೈವದ ಸಂಗತಿ ಏನು ಅಂತಂದ್ರೆ, ಈ ಧರ್ಮದಲ್ಲಿ ಈ ಧರ್ಮ ಅದು ಸರಿಯಾಗಿ ಅಂದ್ರೆ ಕಲ್ಯಾಣ ಕ್ರಾಂತಿ ಆದ ತಕ್ಷಣನೇ ಮತ್ತೆ ಪುನರ್ ಸಂಘಟನೆ ಆಗೋದ್ರಲ್ಲಿ ಕಷ್ಟ ಆಯ್ತು. ಎಲ್ಲ ಧರ್ಮಕ್ಕೂ ಈ ತರ ಒಂದಲ್ಲ ಒಂದು ತೊಡಕುಗಳು, ಸವಾಲುಗಳು ಬರ್ತವೆ. ಪ್ರಾಯಶಃ ಪ್ರಕೃತಿನೇ ಅದನ್ನು ಒಡ್ಡುತ್ತೆ ಅಂತ ಕಾಣಿಸುತ್ತೆ. ಜೈನರು, ಬೌದ್ಧರು, ಯಾವುದೇ ಒಂದು ಸ್ಥಾಪಿತ ಧರ್ಮ ನೋಡಿದ್ರು, ಕ್ರೈಸ್ತರು, ಮುಸಲ್ಮಾನರು, ಎಲ್ಲರಿಗೂ ಒಂದಲ್ಲ ಒಂದು ರೂಪದಲ್ಲಿ ಸವಾಲುಗಳು ಬಂದಿದೆ. ಆದ್ರೆ ಲಿಂಗಾಯತ ಧರ್ಮದ ಮೇಲೆ ಬಹಳ ದೊಡ್ಡ ಸವಾಲು ಬಂತು, ಅದೇ ಕಲ್ಯಾಣ ಕ್ರಾಂತಿ. ಆ ಕಲ್ಯಾಣ ಕ್ರಾಂತಿ ಆದ್ಮೇಲೆ ಶರಣರು ಚದರಿದ್ರು, ಎಷ್ಟೋ ಜನ ನಾಶ ಆದ್ರು. ಆದರೆ ಚದರಿದ್ರು ಕೂಡ ಅಕ್ಕನಾಗಮ್ಮನವರ ಪ್ರಯತ್ನದಿಂದ ಚನ್ನಬಸವಣ್ಣ, ಮಡಿವಾಳ ಮಾಚಿದೇವರು, ಇನ್ನು ಎಲ್ಲರೂ ಸಾವಿರಾರು ಜನ ಶರಣರು ಸೇರ್ಕೊಂಡು ಅದನ್ನ ಉಳಿಸಿದ್ರು. ಅಕ್ಕನಾಗಮ್ಮನವ್ರು ಬೆಳೆಸಿದ್ರು. ಚನ್ನಬಸವಣ್ಣವರು, ಮಡಿವಾಳ ಮಾಚಿದೇವರು ಬೇಗ ಲಿಂಗೈಕ್ಯರಾಗ್ಬಿಡ್ತಾರೆ. ಅಕ್ಕನಾಗಮ್ಮನವರು ಬೆಳೆಸ್ತಾರ ಅದನ್ನ. ಅಂದ್ರೆ ಮತ್ತೆ ಆ ಕಾಲದಲ್ಲೂ ಕೂಡ ಪ್ರಚಾರ ಮಾಡ್ತಾರೆ. ಆದ್ರೆ ಬರ್ತಾ ಬರ್ತಾ ಎಲ್ಲಾ ನದಿಗಳು ಕಲುಷಿತ ಆಗೋ ಹಾಗೆ ಲಿಂಗಾಯತ ಎಲ್ಲ ಧರ್ಮಗಳು ಲಿಂಗಾಯತ ಧರ್ಮವನ್ನು ಸೇರಿ ಅದು ಸಾಧಕರಲ್ಲದವರ ಕೈಗೆ ಸಿಕ್ಕಾಕೊಳ್ಳ. ಸಾಧಕರಲ್ಲದವ್ರು ಏನ್ ಮಾಡ್ತಾರೆ, ಬೋಧನೆ ಜಾಸ್ತಿ ಮಾಡಿ ಅಥವಾ ಸುಮ್ಮನೆ ಅದನ್ನೇನೋ ಜೀವನೋಪಾಯಕ್ಕೆ ಅಂತ ಮಾಡಿಕೊಂಡು ಸಾಧನೆಯನ್ನು ಬಿಟ್ಬಿಡ್ತಾರೆ. ಬಿಟ್ಟಾಗ ಧರ್ಮ ಯಾವಾಗಲೂ ಜಾತಿ ಆಗ್ಬಿಡುತ್ತೆ. ಅಭಿಮಾನವನ್ನು ಬೆಳೆಸಬಹುದು, ಆದ್ರೆ ಸಾಧನೆ ಮಾಡದೆ ಹೋದ್ರೆ ಧರ್ಮ ಅದೊಂದು ಆಭಾಸ ಅಷ್ಟೆ. ಅದಕ್ಕೆ ನಾನನ್ನೋದು ಸಂಸ್ಕಾರ ಅನ್ನುವಂತಹದ್ದು ಬಹಳ ಮುಖ್ಯ. ಅದನ್ನ ತಿಳುವಳಿಕೆ ಇದ್ದಾಗ ತಗೋಬೇಕು. ಯಾಕಂದ್ರೆ ತಿಳುವಳಿಕೆಯಿಂದ ತಗೊಂಡಾಗ ಅವನು ಸಾಧನೆಗೆ ತೊಡಗಬಹುದು. ಆಮೇಲೆ ಮನುಷ್ಯನಿಗೆ ಏನು ಕಷ್ಟಗಳಿಲ್ಲದೆ ಹೋದ್ರೆ ಅವನು ಸಾಧನೆ ಮಾಡಲ್ಲ. ಒಂದು ಸೊಫಿಸ್ಟಿಕೇಟೆಡ್ ಲೈಫ್ ಅಂತ ಹೇಳ್ತಾರೆ. ಹುಟ್ಟಿದ ಕೂಡಲೇ ತಾಯಿ ತಂದೆಗಳು ಶ್ರೀಮಂತರು, ಇವನು ವಿದ್ಯಾವಂತನಾದ, ಏನೋ ಒಂದಿಷ್ಟು ಓದ್ದ, ಪಾಸ್ ಮಾಡ್ಕೊಂಡ, ಆಮೇಲಿಂದ ಸರ್ಟಿಫಿಕೇಟ್ ತಗೊಂಡ, ಎಲ್ಲ ಮಾಡ್ದ. ಆ ಹಾಗಾದಾಗ ಅವರು ಒಳ್ಳೆ ಸಾಧಕರಾಗಲ್ಲ, ಜೀವನ ಯಾಪನೆ ಮಾಡ್ಬಿಡ್ತಾರೆ ಅಷ್ಟೇ. ಸೊಫಿಸ್ಟಿಕೇಟೆಡ್ ಸೊಫಿಸ್ಟಿಕೇಟೆಡ್ ಲೈಫ್ ಇದ್ರೆ ನೀವು ಯಾರೇ ಸಾಧಕರನ್ನು ತಗೊಳ್ಳಿ, ಈಗೇನ್ ನಮ್ಮ ಇಲ್ಲಿ ನಮ್ಮ ಉಪವಾಸಕ್ಕೆ ಬಂದಿದಾರಲ್ಲ ಕುಲಪತಿಗಳು, ಕಟ್ಟಿಮನಿಯವರಿಂದ ಹಿಡ್ಕೊಂಡು ದೊಡ್ಡ ದೊಡ್ಡ ವಿಜ್ಞಾನಿಗಳವರೆಗೆ, ದಾರ್ಶನಿಕರವರೆಗೆ, ದಾರ್ಶನಿಕರು ಪ್ರವಾದಿಗಳು ನಮ್ಮಲ್ಲಿ ವಿಶೇಷವಾಗಿ ಸ್ವಲ್ಪ ಶ್ರೀಮಂತರೇ ಹುಟ್ಟಿದ್ದಾರೆ. ಬುದ್ಧ, ಬಸವಣ್ಣ, ಮಹಾವೀರ ಮತ್ತೆ ಇನ್ನೆಲ್ಲರು. ಶಂಕರಾಚಾರ್ಯರು ನೋಡಿದ್ರೆ ಅವರು ಕೂಡ ಬಡವರೇ. ಹಾಗೆ ನೋಡ್ತಾ ಹೋದ್ರೆ ತಾಯಿ ಒಬ್ರೇ, ಅವ್ರ ತಂದೆ ಬೇಗ ತೀರ್ಕೊಂಡಂಗೆ ಕಾಣ್ತಾರೆ, ಅವರು ಬಡವರನ್ನೇ. ಅಂದ್ರೆ ಹೆಚ್ಚಾಗಿ ಸಾಧಕರು ಬಡವರು. ಅಂದ್ರೆ ಬಡತನ ಶಾಪ ಅಲ್ಲ ಸಾಧಕರಿಗೆ, ಬೇರೆಯವ್ರಿಗೆ ಬ ಶಾಪ ಇರ್ಬೋದು ಬಡತನ. ಸಾಧನೆ ಮಾಡ್ತಕ್ಕಂಥವ್ರಿಗೆ ಬಡತನ ಅನ್ನುವಂಥದ್ದು ಪೂರಕ ಆಗ್ಬಿಡುತ್ತೆ. ಅದನ್ನ ಬಳಸ್ಕೊಂಡೇ ಅವ್ರ ಮೇಲೆ ಬರ್ತಾರೆ. ಅಂದ್ರೆ ಕಷ್ಟ ಅನ್ನುವಂಥದ್ದು ಗೊತ್ತಾಗ್ಬೇಕು. ಪ್ರಾಯಶಃ ಈ ಕಾರಣಕ್ಕೆ ಇರ್ಬೋದು ಅಮೆರಿಕಾದಲ್ಲಿ ಆ ದೇಶಗಳಲ್ಲೆಲ್ಲ ಈ ಪಿತ್ರಾರ್ಜಿತ ಆಸ್ತಿನ ಒಂದು ತೆಗ್ದಾಕ್ ಕಾನೂನು ತೆಗ್ದಾಕ್ಬಿಟ್ಟಿದ್ದಾರೆ. ಇಲ್ವೇ ಇಲ್ಲ ಅದು, ಅಥವಾ ಅಲ್ಲಿ ಮಾಡ್ಲೇ ಇಲ್ವೇನೋ ಗೊತ್ತಿಲ್ಲ. ಅಂದ್ರೆ ಅಪ್ಪನ ಆಸ್ತಿ ಮಗನಿಗೆ ಬರ್ಲೇಬೇಕು ಅಂತಿಲ್ಲ ಅಲ್ಲಿ. ನಮ್ಮಲ್ಲಿದೆ, ಅಪ್ಪನ ವಿರುದ್ಧ ಮಗ ಕೋರ್ಟ್ಗೆ ಹೋಗ್ಬೋದು, ಅಜ್ಜನ ಆಸ್ತಿ ನನಗೆ ಯಾಕೆ ಕೊಡಲ್ಲ, ಅಥವಾ ನೀನು ಕೊಂಡ್ ತಗೊಂಡಿದ್ದನ್ನು ನನಗೆ ಯಾಕೆ ಕೊಡಲ್ಲ ಅಂತ ಹೇಳಿ ನಮ್ಮಲ್ಲಿ ಜಗಳ ಮಾಡ್ಬೋದು, ನ್ಯಾಯ ಮಾಡ್ಬೋದು, ಕೋರ್ಟ್ಗೆ ಹೋಗ್ಬೋದು. ಆದ್ರೆ ವಿದೇಶಗಳಲ್ಲಿ ಅದಿಲ್ಲ. ಕಾರಣ ಏನು ಅಂದ್ರೆ, ಕಷ್ಟಪಟ್ಟು ದುಡ್ದಿದ್ರಲ್ಲಿ ಮಾತ್ರ ಅದರಲ್ಲಿ ಅರ್ಥ ಇರ್ತದೆ, ಸತ್ವ ಇರುತ್ತೆ, ಸವಿ ಇರ್ತದೆ. ಕಷ್ಟಪಡ್ಲಿಲ್ಲ ಅಂದ್ರೆ ಅದರಲ್ಲಿ ಅರ್ಥವೂ ಇಲ್ಲ, ಸತ್ವವೂ ಇಲ್ಲ, ಸವಿಯನ್ನು ಸವಿಯೂ ಇಲ್ಲ, ರುಚಿ ಇಲ್ಲ. ಅದಕ್ಕೆ ನೀವೆಲ್ಲ ಎಲ್ಲ ರಾಜಕಾರಣಿಗಳನ್ನ ಗಮನಿಸಿ, ಆಮೇಲೆ ವಿಜ್ಞಾನಿಗಳನ್ನ ಗಮನಿಸ್ರಿ, ಯಾರನ್ನೇ ಗಮನಿಸಿದ್ರು ಕೂಡ ಶ್ರೀಮಂತರುಗಳು, ಉದ್ಯಮಿಗಳ ಪತಿಗಳ ಮಕ್ಕಳು ಸಾಮಾನ್ಯವಾಗಿ ಆಲಸಿಗಳು, ಕುಡುಕರು ಆಗಿರ್ತಾರೆ. ಕಾರಣ ಏನಪ್ಪಾ ಅಂದ್ರೆ ಅವ್ರಿಗೆ ಸುಲಭವಾಗಿ ಬಂದ್ಬಿಟ್ಟಿರುತ್ತೆ. ಅದಕ್ಕೆ ಧರ್ಮವೂ ಕೂಡ, ಜ್ಞಾನ, ಧರ್ಮ ಯಾವುದೇ ಇದ್ರೂ ಕೂಡ ಅದನ್ನ ನಾವು ಕಷ್ಟಪಟ್ಟು ಗಳಿಸ್ಬೇಕು. ಕಷ್ಟಪಟ್ಟು ಗಳಿಸಿದ್ ಮಾತ್ರ ಉಳಿತದೆ. ನಾವು ಚಿಕ್ಕವರಿದ್ದಾಗ ನನಗೇನೆ ನನ್ನ ಅನುಭವದಲ್ಲಿ ಧರ್ಮ ಅಂದ್ರೆ ದೀಕ್ಷೆ ಅನ್ನೋದು ನಮ್ ಕಡೆ ಗೊತ್ತೇ ಇಲ್ಲ, ಲಿಂಗ ದೀಕ್ಷೆ ಗೊತ್ತೇ ಇಲ್ಲ. ಅವರು ಐನಾರುಗಳು ಬರ್ತಿದ್ರು ಮನೆಗೆ, ಪೂಜೆ ಮಾಡ್ತಿದ್ರು, ತೀರ್ಥ ಅಂತ ಹಾಕ್ತಿದ್ರು. ಪಾದೋದಕ ಅನ್ನೋ ಶಬ್ದನೂ ನಾವು ಕೇಳಿಲ್ಲ ಅವಾಗ. ತೀರ್ಥ ಅದು ಒಂದು ಈ ನಮ್ ಕಡೆ ಒಂದು ಪದ್ಧತಿ ಇತ್ತು, ನಿಮ್ ಕಡೆ ಹೆಂಗಿದೆ ಗೊತ್ತಿಲ್ಲ. ಐನಾರು ಬಂದಾಗ ಒಂದ್ ಸ್ವಲ್ಪ ಕೈ ಮುಂದ್ ಮಾಡು ಅಂತಿದ್ರು. ಕೈ ಹಿಂಗ್ ಮುಂದ್ ಮಾಡೋದು, ಎಡಗೈ ಅಲ್ಲ, ಹಿಂಗ್ ಕೈ ಮುಂದ್ ಹಿಂಗ್ ಇಟ್ಕೊಳ್ಳೋದು. ಅದಕ್ಕೊಂದು ಬಾಳೆಹಣ್ಣಿನ ಪೀಸ್ ಇಡ್ತಿದ್ರು, ಆ ಕ- ಕತ್ತರಿಸಿದ್ದು, ಗುಂಡಕ್ಕೆ ಕತ್ತರಿಸಿ ಅದ್ರ ಮೇಲೆ ತೀರ್ಥ ಹಾಕ್ತಿದ್ರು. ಪ್ರಾಯಶಃ ಅದು ಮೊದಲು ಇಷ್ಟಲಿಂಗದ ಮೇಲೆ ತೀರ್ಥ ಹಾಕ್ಬೇಕು ಅನ್ನೋದಿತ್ತೇನೋ ಸಾವಿರ ನೂರಾರು ವರ್ಷಗಳ ಹಿಂದೆ, ಅಂದ್ರೆ ಬಸವಣ್ಣವ್ರ ಕಾಲದಿಂದ ಈ ಕಡೆಗೆ. ಅದ್ ಮುಂದೆ ಬರ್ತಾ ಬರ್ತಾ ಬಾಳೆಹಣ್ಣು ತುಂಡಿಗೆ ತಿರುಗ್ಕೊಳ್ತು. ಅಂದ್ರೆ ಆ ತರ ಕಟ್ಲೆ ತಗೊಳ್ಳೋದು, ಕಟ್ಲೆ ತಗೊಳ್ಳೋದು ಅಂತ ಕರೀತಾರೆ ಅದಕ್ಕೆ. ಕಟ್ಲೆ ತಗೊಳ್ಳೋದು ಅಂತ ಹೇಳ್ತಾರೆ. ಕಟ್ಟಲೆ ಅಂದ್ರೆ ನಿಯಮ ಅಂತ. ಅದು ಆ ತೀರ್ಥಕ್ಕೇನೆ ಕಡಲೆ ತಗೊಳ್ಳೋದು ಅಂತ ಆಗೋಗ್ಬಿಡ್ತು, ಪಾದೋದಕ ಪ್ರಸಾದ ತಗೊಳ್ಳೋದು. ಅಂದ್ರೆ ಎಲ್ಲಿ ಕಷ್ಟ ಇರಲ್ವೋ, ಎಲ್ಲಿ ಸಾಂಪ್ರದಾಯಿಕತೆ ಬರ್ತದೋ ಅಲ್ಲಿ ಕೇವಲ ಆ ಏನದು ಈ ನಿರ್ವಹಣೆ ಮಾಡೋದು ಅಷ್ಟೇ ಬಂದ್ಬಿಡ್ತದೆ. ಸಾಗಿಸ್ಕೊಂಡು ಹೋಗ್ರಿ ಹೆಂಗಾರ ಮಾಡಿ, ಅದರಿಂದ ಹೆಚ್ಚಿನ ಪ್ರಗತಿ ಆಗಲ್ಲ. ಅದಕ್ಕೆ ಸಣ್ಣ ಮಕ್ಕಳಿರುವಾಗ ನಾವು ಅವರಿಗೆ ಮೊದಲು ದೈಹಿಕ ಶ್ರಮ ಪಡ್ತಕ್ಕಂಥದ್ದು, ಆಮೇಲೆ ಒಳ್ಳೆ ಮೌಲ್ಯಗಳು. ತುಂಬಾ ಸಮಸ್ಯೆ ಆಗ್ತಾ ಇದೆ ತಾಯಿ ತಂದೆಗಳಿಗೆ ಇವಾಗ, ಮೌಲ್ಯಹೀನ ಮಕ್ಕಳು. ಯಾಕೆ ಪಾಪ ತಾಯಿ ತಂದೆಗಳಲ್ಲಿ ಮೌಲ್ಯ ಇಲ್ಲದೆ ಇದ್ದಾಗ ಮಕ್ಕಳಿಗೆ ಮೌಲ್ಯ ಬಿತ್ತಕ್ಕಾಗಲ್ಲ. ಸಂಸ್ಕಾರ ಅಂದ್ರೆ ಬರೀ ದೀಕ್ಷೆ ಅಲ್ಲ, ದೀಕ್ಷೆಗೂ ಸಂಸ್ಕಾರ ಅಂತ ಹೆಸರು ಕರೀತಾರೆ, ಆದ್ರೆ ಬರೇ ದೀಕ್ಷೆನೇ ಸಂಸ್ಕಾರ ಅಲ್ಲ. ಸಂಸ್ಕಾರ ಅಂತಂದ್ರೆ ನಡೆನುಡಿ, ಉತ್ತಮ ನಡೆನುಡಿ ಕಲಿಸೋದು ಕೂಡ ಸಂಸ್ಕಾರ. ಅದನ್ನ ಕಲಿಸಿ ನಾವು ಮೊದಲು ಅದನ್ನ ಮಾಡಿದ್ರೆ ಮಾತ್ರ ಮಕ್ಕಳು ಮಾಡ್ತಾರೆ. ಆಮೇಲೆ ಅವ್ರಿಗೆ ದೀಕ್ಷೆ ಕೊಟ್ರೆ ಅದು ಪ್ರಯೋಜನ ಆಗತ್ತೆ ಅಂತ ಅನ್ಸುತ್ತೆ. ಆದ್ರಿಂದ ನಾವೆಲ್ಲರೂ ತಿಳ್ಕೊಳ್ಳೋಣ ಏನಂದ್ರೆ, ಈ ಆ, ಸಾಧನೆ ಅನ್ನುವಂತಹದ್ದು ಏನಿದೆ, ಸಾಧ ಸಾಧನೆ ಮಾಡ್ತಕ್ಕಂಥದ್ದಕ್ಕೆ ಸಂಸ್ಕಾರ ಅನ್ನುವಂಥದ್ದು ಬಹಳ ಮುಖ್ಯ. ಆ ಸಂಸ್ಕಾರ ತಗೊಂಡು, ದೀಕ್ಷೆ ತಗೊಂಡು ಸಾಧನೆ ಮಾಡಕ್ ಹೊರಡ್ತೀವಲ್ಲ, ಆಗ ದರ್ಶನಗಳುಂಟಾಗತ್ತೆ. ಅದೇ ಷಟ್ಸ್ಥಲ ಸಿದ್ಧಾಂತ, ಷಟ್ಸ್ಥಲ ದರ್ಶನ. ಅದು ನಾಳೆ ಇನ್ನೂ ಹೆಚ್ಚಿನ ವಿವರ ಏನ್ ತಿಳ್ಕೊಳ್ಳೋಣ ಅಂದ್ರೆ, ದೀಕ್ಷೆ ಅಂದ್ರೆ ಏನು, ನಮ್ಮಲ್ಲಿ ದೀಕ್ಷೆ ಹೇಗಿದೆ, ಆ ವಿಷಯವನ್ನ ನಾಳೆ ದಿವಸ ನೋಡೋಣ. ಸರ್ವರಿಗೂ ಶರಣ ಶರಣ.